Hello my beautiful viewers, welcome back to Bhagya's daily vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ರೆಗ್ಯುಲರ್ ಆಗಿ ನಾನು ಯಾವಾಗಲೂ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತೀನಿ. ಇವತ್ತು ಕೂಡ ಅಷ್ಟೇ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡು ಪೂಜೆ ಮಾಡೋಕೆ ನೋಡಿದೆ. ನನ್ನ ಮಗಳು ಅಷ್ಟರಲ್ಲಿ ನಾನು ಪೂಜೆ ಮಾಡಬೇಕು ಅಮ್ಮ ಅಂತ ತುಂಬಾ ಹಠ ಮಾಡ್ತಾಯಿದ್ಲು. ಸರಿ ಮಾಡು ಅಂತ ಹೇಳಿದೆ. ಅವಳಿಗೆ ಬೇಡ ಮಾಡಬೇಡ ನೀನು ಪೂಜೆ ಅಂತ ಹೇಳಿ ಅವಳ ಮನಸ್ಸಿಗೆ ನೋವು ಮಾಡೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಸೊ ಪೂಜೆನ ಮಾಡಮ್ಮ ಅಂತ ಹೇಳಿದೆ. ಅದರಲ್ಲೂ ಆ ಭಗವಂತನಿಗೆ ಈ ರೀತಿ ಮಕ್ಕಳ ಪೂಜೆ, ಮಕ್ಕಳ ಬೇಡಿಕೆಗಳು ತುಂಬಾ ಇಷ್ಟ ಆಗುತ್ತಂತೆ. ತುಂಬಾ ಬೇಗ ಹೋಗಿ ಆ ಭಗವಂತನಿಗೆ ತಲುಪತ್ತಂತೆ. ಸೊ ಇದ್ರ ಮೂಲಕನಾದರೂ, ನನ್ನ ಮಗಳ ಮೂಲಕನಾದರೂ, ನನ್ನ ಮಗಳ ಭಕ್ತಿಗಾದರೂ ಒಲಿದು ಆ ಭಗವಂತ ನಮಗೆ ಒಲೀಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಸೊ ಈ ಥರ ಮಕ್ಕಳು ಏನಾದರೂ ಒಳ್ಳೆ ಕೆಲಸನ ಮಾಡಬೇಕಾದ್ರೆ ದಯವಿಟ್ಟು ಮಕ್ಕಳಿಗೆ ಬೇಡ ಅಂತ ಹೇಳಿ ಅಡ್ಡಗಾಲಾಗಕ್ಕೆ ಹೋಗಬೇಡಿ. ಪ್ರತಿಯೊಂದು ಪೇರೆಂಟ್ಸ್ಗೂ ನಾನು ಹೇಳ್ತೀನಿ, ಯಾವುದೋ ಒಂದು ಒಳ್ಳೆ ಕೆಲಸನ ಮಾಡೋದಕ್ಕೆ ಮಕ್ಕಳು ಮುಂದಾಗೋದೇ ದೊಡ್ಡ ವಿಚಾರ. ಇವಾಗಿನ ಮಕ್ಕಳಂತೂ ಬರೀ TV, mobile, ಆಟ ಪಾಠ ಇದರಲ್ಲೇ ಕಳೀತಾರೆ. ಬೇರೆ ಆ್ಯಕ್ಟಿವಿಟಿ ಮಾಡೋದು, ಮಕ್ಕಳು ಮನೇಲಿ ಏನಾದರೂ ಹೆಲ್ಪ್ ಮಾಡೋದು, ಮನೇಲಿ ಯಾವುದಾದ್ರೂ ಕೆಲಸ, ಏನು ಕೆಲಸ ಇದೆ ಏನು ನೋಡೋದು ತುಂಬಾ ಕಡಿಮೆ. ಅದರಲ್ಲೂ ನಾವು ತಾಯಂದಿರೇ ಆ ಮಕ್ಕಳಿಗೆ ಕೆಲಸನ ಹಚ್ಚೋದು ಕಡಿಮೆ. ನಾನು ಕೂಡ ಅಷ್ಟೇ, ನಾನು ಯಾವ ಕೆಲಸನೂ ನನ್ನ ಆರೋಗ್ಯ ಹಚ್ಚೋದಿಲ್ಲ. ಆದರೆ ಅವಳು ನಾನು ಮಾಡಬೇಕಾದ್ರೆ ನಾನು ಆ ಕೆಲಸ ಮಾಡ್ತೀನಮ್ಮ, ಈ ಕೆಲಸ ಮಾಡ್ತೀನಮ್ಮ ಅಂತ ಬರ್ತಾ ಇರ್ತಾಳೆ. ಕೆಲವೊಂದು ಕೆಲಸನ ನಾನು ಕೂಡ ಕೊಟ್ಟಿರ್ತೀನಿ. ಇವಾಗಿಂದನೇ ಮಕ್ಕಳಿಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಬರಬೇಕಲ್ವ. ಈ ರೀತಿ ಕೆಲಸಗಳನ್ನು ನಾವು ಹಚ್ತಾ ಇದ್ದರೆ ಮಕ್ಕಳಿಗೆ ಯಾವುದೇ ರೀತಿ ಯಾವುದೇ ಒಂದು ಸಂದರ್ಭದಲ್ಲೂ ಅವರು ತಮ್ಮನ್ನು ತಾವು ನೋಡ್ಕೊಳ್ಳೋದು, ತಮ್ಮ ಕೆಲಸನ ತಾವು ಮಾಡ್ಕೊಳ್ಳೋದಕ್ಕೆ ಯಾರ ಹೆಲ್ಪು ಕೂಡ ಅವರಿಗೆ ಅವಶ್ಯಕತೆ ಬೀಳೋದಿಲ್ಲ. ನಾವು ಈ ರೀತಿ ಮಕ್ಕಳನ್ನ ಬೆಳೆಸಿದ್ರೆ ಅಲ್ವಾ.
ಸೊ ಇವಾಗ ನಾನು ಅವಳು ಪೂಜೆ ಮಾಡಬೇಕಾದ್ರೇ ನಾನು ಅಂದ್ಕೊಂಡೆ, ನಾನು ದಿನಾ ಅವಳು ನನ್ನ ಅಬ್ಸರ್ವ್ ಮಾಡ್ತಾಳೆ ಅಂತ ನನಗೆ ಗೊತ್ತಾಯಿತು. ನಾನು ಪೂಜೆ ಮಾಡಬೇಕಾದ್ರೆ ನಾರ್ಮಲ್ ವಾಟರ್ ಹಾಕಿ ಪೂಜೆ ಮಾಡಲ್ಲ. ನಾನು ರೆಗ್ಯುಲರಾಗಿ ಪೂಜೆ ಮಾಡಬೇಕಾದ್ರೆ ಅರಿಶಿಣನ ಹಾಕಿ ಅರಿಶಿಣದ ನೀರಿಂದ ನಾನು ವಿಗ್ರಹಗಳನ್ನು ತೊಳಿತೀನಲ್ವ, ಸೊ ಅದೇ ರೀತಿ ಅವಳು ಕೂಡ ಅರಿಶಿಣದ ನೀರನ್ನ ಹಾಕಿ ವಿಗ್ರಹಗಳನ್ನು ತೊಳೆದು ಪೂಜೆನ ಮಾಡ್ತಾ ಇದ್ದಾಳೆ. ಅವಳಿಗೆ ನಾನು ಕೆಲವೊಂದಿಷ್ಟನ್ನು ಮಾತ್ರ ನನ್ನ ಸೈಡಲ್ಲಿ ನಿಂತ್ಕೊಂಡು ಗೈಡ್ ಮಾಡ್ತಾ ಇದ್ದೀನಿ. ನೋಡಿ, ವಿಗ್ರಹಗಳನ್ನು ತೊಳೆದು ಯಾವ ರೀತಿ ಇಟ್ಟಿದ್ದಾಳೆ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು. ಸೊ ಈ ರೀತಿ ಎಲ್ಲ ಮಕ್ಕಳು ಮಾಡ್ತಾ ಇರ್ತಾರೆ. ಅವ್ರ ಮಕ್ಕಳಿಗೆ ನಾವು ಕೆಲಸ ಮಾಡೋಕ್ಕೆ ಕೊಟ್ರೇ ಅಲ್ವಾ ಸರಿ ಯಾವುದು ತಪ್ಪು ಯಾವುದು ಅಂತ ಅವರು ಕೂಡ ಅರ್ಥ ಮಾಡ್ಕೊಳ್ಳೋದು. ಒಂದೇ ಏಟ್ಗೆ ಅದು ಫೈನಲಲ್ಲಿನೇ ನಾವು ಆ ಕೆಲಸನ ಹಚ್ಚಕ್ಕೆ ಹೋದರೆ ಮತ್ತೆ ತಪ್ಪಾದರೆ ಅದನ್ನು ತಿದ್ಕೊಳ್ಳೋ ಅವಕಾಶ ಇರದೇ ಇರೋ ಟೈಮ್ನಲ್ಲಿ ನಾವು ಕೆಲಸ ಹಚ್ಚಕ್ಕೆ ಹೋಗ್ಬಾರ್ದು. ಇವಾಗಿಂದಾನೇ ಅವ್ರ ಕೆಲಸ ಹಚ್ಚಿದ್ರೆ ಅವ್ರು ತಿದ್ಕೊಳ್ಳೋ ಅವಕಾಶ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಈ ದೇವ್ರ ಮೇಲೆ ಭಕ್ತಿ, ಪೂಜೆ, ಪುನಸ್ಕಾರ, ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಇವಾಗಿಂದಲೇ ಅರಿವು ಮೂಡಿಸೋದು ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಮೇಡಮ್ ಅವ್ರ ಪೂಜೆ ಆಯಿತು ಇವಾಗ.
Hello my beautiful viewers, welcome back to my channel. So ಇವತ್ತಿನ ಪೂಜೆನ ನನ್ನ ಮಗಳು ಮಾಡಿದ್ಲು. ಓಕೆ, ಇವಾಗ ಟಿಫನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಟಿಫನ್ಗೆ ನಾನಿವತ್ತು ಇನ್ಸ್ಟೆಂಟ್ ಪ್ರೋಟೀನ್ ದೋಸಾನ ಮಾಡ್ತಾ ಇದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ ಮಾಡೋಣ, ಯಾವ ರೀತಿ ಅಂತ ತೋರಿಸ್ತೀನಿ.
ಓಕೆ, ಇವಾಗ ಟಿಫನ್ಗೆ ರೆಡಿ ಮಾಡ್ತೀನಿ. ನಾನು ನಿನ್ನೆ ರಾತ್ರಿಯೇ ಅಕ್ಕಿ, ಉದ್ದಿನಬೇಳೆ, ಹೆಸರುಕಾಳು, ಸಬ್ಬಕ್ಕಿ ಮತ್ತು ಕಡಲೆಕಾಳು, ಕಡಲೆಬೇಳೆ ಎಲ್ಲ ಕಡಲೆಕಾಳು ಮತ್ತು ಹೆಸರು ಬೇಳೆನ ನೆನೆಯಕ್ಕಿಟ್ಟಿದ್ದೆ. ಈ ಕಡಲೆಕಾಳು ಬಂದ್ಬಿಟ್ಟು ಕಾಬೂಲ್ ಕಡಲೆಕಾಳು ಅಂತಾರೆ ನೋಡಿ, ಆ ಕಡಲೆಕಾಳು ಚೆನ್ನ ದಾಲ್ ಅಂತಲೂ ಕರೀತಾರೆ. ಈ ಚೆನ್ನ ಮಸಾಲೆ ಎಲ್ಲನೂ ಮಾಡ್ತಾರೆ ನೋಡಿ, ಪೂರಿನಲ್ಲಿ ಚೆನ್ನ ಮಸಾಲೆ ಮಾಡ್ತಾರೆ. ಸೊ ಆ ಕಡಲೆಬೇಳೆ ಇದು, ಅದನ್ನು ಎಲ್ಲನೂ ನೆನೆ ಹಾಕಿದ್ದೆ. ಇವಾಗ ನೀಟಾಗಿ ಎಲ್ಲ ನೀರನ್ನು ಕೂಡ ತೆಗೆದಿದ್ದೀನಿ, ತೆಗೆದು ತಗೊಂಡಿದ್ದೀನಿ. ಮತ್ತು ಆದಷ್ಟು ನೀವು ನಿನ್ನೆ ರಾತ್ರಿನೇ ನೆನೆ ಇಡಬೇಕಾದ್ರೆ ಕಾಳುಗಳೆಲ್ಲನೂ ನೀಟಾಗಿ ಒಂದು 4ರಿಂದ 5 ಸಾರಿ ತೊಳೆದ್ಬಿಟ್ಟು ನೆನೆ ಇಡಬೇಕು. ಬೆಳಿಗ್ಗೆ ನಾವು ರುಬ್ಕೋಬೇಕಾದ್ರೆ ತೊಳೆಯೋಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ಕಾಳುಗಳೆಲ್ಲನೂ ನೆಂದೋಗಿರುತ್ತೆ. ಸೊ ನೆಂದಿರೋ ಕಾಳನ್ನ ನಾವು ಮತ್ತೆ ತೊಳೆದ್ರೆ ಅದರಲ್ಲಿರೋ ಪ್ರೋಟೀನ್ ಎಲ್ಲನೂ ಹೊರ್ಟೋಗುತ್ತೆ, ನಮಗೆ ಯಾವುದೇ ರೀತಿ ಆರೋಗ್ಯಕರ ಲಾಭ ಸಿಗೋದಿಲ್ಲ. ಸೊ ಇವಾಗ ನಾನು ರುಬ್ಕೊಳ್ಳೋದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ತುಂಬ ದೊಡ್ಡದಿದೆ ಹಸಿರು ಮೆಣಸಿನ್ಕಾಯಿ, ನಾವು ಒಂದೇ ತೊಗೊಂಡಿದ್ದೀನಿ. ಚಿಕ್ಕದಾಗಿದ್ದರೆ 2 ತೊಗೋಬೋದು, ನಿಮ್ಮ ಟೇಸ್ಟ್ಗೆ ಅನುಸಾರ ನೀವು ತೊಗೊಳ್ಳಿ. ಮತ್ತು ಒಂದೆರಡು ಪೀಸು ಶುಂಠಿ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ತಗೊಂಡಿದ್ದೀನಿ. ಮತ್ತು ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು, ಸಾರಿ ಕರಿಬೇವಲ್ಲ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ನನಗೆ ಕೊತ್ತಂಬರಿ ಸೊಪ್ಪು ನಾನು ಹಾಕಲ್ಲ, ಯಾಕೆಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದರದ್ದೇ ಫ್ಲೇವರ್ ಬರುತ್ತೆ ಜಾಸ್ತಿ, ಕೊತ್ತಂಬರಿ ಸೊಪ್ಪಿಂದೇ ಫ್ಲೇವರು ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಹಾಕಿಲ್ಲ, ನೀವು ಬೇಕಿದ್ರೆ ಹಾಕ್ಕೋಬೋದು. ಮತ್ತು ಪುದೀನ ಸೊಪ್ಪು ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ನಾನಿವಾಗ ರುಬ್ಕೊಂಡು ತಗೋತಾ ಇದ್ದೀನಿ. ಇದನ್ನ ಚೆನ್ನಾಗಿ ಬ್ಯಾಟರ್ನ ರುಬ್ಬಿ ತಗೋಬೇಕು. ಬ್ಯಾಟರ್ನ ರುಬ್ಬಬೇಕಾದ್ರೆ ಆದಷ್ಟು ನೋಡಿಕೊಂಡು ನಿಧಾನಕ್ಕೆ ರುಬ್ಕೊಳ್ಳಿ. ಇದು ಜಾಸ್ತಿ ತರಿತರಿಯಾಗೂ ಇರಬಾರ್ದು, ಮತ್ತು ಸ್ವಲ್ಪ ಫೈನಾಗಿ ಪೇಸ್ಟ್ ಆಗಬೇಕು ಜಾಸ್ತಿ. ಮತ್ತು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಒಮ್ಮೆಗೇ ಜಾಸ್ತಿ ನೀರನ್ನ ನೀವು ಹಾಕೋಕೆ ಹೋಗಬೇಡಿ.
ಯಾಕೆಂದರೆ ಇದು ಜಾಸ್ತಿ ತೆಳುವಾದರೆ ದೋಸೆ ಅಷ್ಟಾಗಿ ಚೆನ್ನಾಗಾಗೋದಿಲ್ಲ. ನೋಡಿಕೊಂಡು ಮೀಡಿಯಮ್ ಅಂದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ದೋಸೆ ಬ್ಯಾಟರ್ ಇರುತ್ತಲ್ವ, ಸೊ ಸೇಮ್ ಟು ಸೇಮ್ ಅದೇ ರೀತಿಯೇ ನಾವು ರುಬ್ಕೊಂಡ್ರೆ ಕ್ರಿಸ್ಪಿಯಾಗಿ ತುಂಬಾ ನಿಮಗೆ ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿಯಾಗೂ ದೋಸೆ ಆಗುತ್ತೆ, ನಮಗೆ ಸಾಫ್ಟ್ ಬೇಕಂದರೆ ಸಾಫ್ಟ್ ಕೂಡ ನಾವು ದೋಸೆನ ಮಾಡ್ಕೊಬೋದು. ಆದಷ್ಟು ಈ ದೋಸೆ ಕ್ರಿಸ್ಪಿಯಾಗಿದ್ರೇ ಟೇಸ್ಟಿಯಾಗಿರೋದು, ಸಾಫ್ಟ್ ಆದರೆ ಅಷ್ಟಾಗಿ ಟೇಸ್ಟ್ ಇರೋದಿಲ್ಲ. ಸೊ ನಾವು ಆರಾಮಾಗಿ ಕ್ರಿಸ್ಪಿಯಾಗಿ ದೋಸೆನ ತುಂಬಾ ಟೇಸ್ಟಿಯಾಗಿ ಮಾಡ್ಕೋಬೋದು. ಅದರಲ್ಲೂ ಇದು ತುಂಬ ಅಂದರೆ ತುಂಬಾ ಆರೋಗ್ಯಕರವಾಗಿರುವಂಥ ದೋಸೆ ಇದು. ನಾನು ನಿಮ್ಗೆ ಹೇಳ್ತೀನಿ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಈ ದೋಸೆಗೆ ಅಂತ ಹೇಳಿ. ಸೊ ಇವಾಗ ಎಲ್ಲ ದೋಸೆ ಹಿಟ್ಟನ್ನು ನಾನು ರುಬ್ಕೊಂಡಿದ್ದೀನಿ. ರುಬ್ಕೊಂಡಾದ್ಮೇಲೆ ಅದಕ್ಕೆ ಟೇಸ್ಟ್ಗೆ ತಕ್ಕಂತೆ ಉಪ್ಪು ಮತ್ತು ಕಲರ್ಗೆ ಸ್ವಲ್ಪ ಸಕ್ಕರೆನ ಹಾಕ್ಕೋಬೋದು. ಸಕ್ಕರೆ ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೋಬೋದು. ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರು ತುಂಬಾ ಚೆನ್ನಾಗಿ ಬರುತ್ತೆ, ನೋಡೋದಕ್ಕೆ ತುಂಬಾ ಲುಕ್ ಆಗಿರುತ್ತೆ, ನೋಡೋದ್ರಿಂದ ತಿನ್ನಬೇಕು ಅನಿಸೋ ರೀತಿ ಕಲರ್ ಬರುತ್ತೆ. ಸೊ ಅದಕ್ಕೆ ನಾನು ಸಕ್ಕರೆನ ಹಾಕಿದ್ದೆ, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಈ ದೋಸೆ ಮಾಡೋದಕ್ಕೆ ತುಪ್ಪನ ಬಳಸ್ತಾ ಇದ್ದೀನಿ. ಸೊ ತುಪ್ಪನ ಮೆಲ್ಟ್ ಮಾಡ್ಕೋತಾ ಇದ್ದೀನಿ, ತುಂಬ ಗಟ್ಟಿಯಾಗಿತ್ತು. ಇವಾಗ ದೋಸೆನೇ ಒಂದೊಂದಾಗಿ ಹಾಕ್ತಾ ಇದ್ದೀನಿ ನೋಡಿ. ನಿಮಗೆ ಸ್ವಲ್ಪ ಸಾಫ್ಟ್ ಬೇಕು ಅಂತ ಅಂದರೆ ದೋಸೆನ ಸ್ವಲ್ಪ ದಪ್ಪ ಲೇಯರಲ್ಲಿ ಹಾಕಿ, ಇಲ್ಲ ನಮಗೆ ಕ್ರಿಸ್ಪಿಯಾಗಿ ಬೇಕು ದೋಸೆ ಅನ್ನೋರಾದರೆ ನೀವು ದೋಸೆನ ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಮೇಲ್ಗಡೆಯಿಂದ ತುಪ್ಪ ಅಥವಾ ಎಣ್ಣೆನ ಹಾಕ್ಕೋಬೇಕು, ಸ್ಪ್ರೆಡ್ ಮಾಡಿ. ಬೇಕು ಅಂದರೆ ನೀವು ಇದಕ್ಕೆ ಬೆಣ್ಣೆನೂ ಕೂಡ ಹಾಕ್ಕೋಬೋದು. ಬೆಣ್ಣೆ ಹಾಕಿದ್ರೆ ಬೆಣ್ಣೆ ದೋಸೆ, ತುಪ್ಪ ಹಾಕಿದ್ರೆ ತುಪ್ಪದ ದೋಸೆ, ನೀವು ಏನು ಹಾಕ್ತೀರೋ ಆ ದೋಸೆ ಅಷ್ಟೇ. ಸೊ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ದೋಸೆನ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ದೋಸೆ ಅಂತೂ. ತಿಂದರೆ ಬಾಯಲ್ಲಿ ಹಂಗೆ ಕರ್ಗೋಗ್ಬೇಕು. ಬೆಣ್ಣೆ ದೋಸೆ ಆಗೋಕ್ಕೂ ಸೈ, ಮಸಾಲೆ ದೋಸೆ ಆಗೋಕ್ಕೂ ಸೈ ಈ ದೋಸೆ ಅಲ್ವಾ. ಸೊ ನೋಡ್ತಾ ಇರ್ಬೋದು ನೀವು, ನಾನು ಸೆಕೆಂಡ್ ಹಾಕಿದ್ದೀನಿ. ಈ ದೋಸೆ ನನ್ನ ಮಗಳ ಫೇವ್ರೇಟ್ ದೋಸೆ. ಅವಳಿಗೆ ದೋಸೆ ಮಾಡಿದ್ರೆ ಕ್ರಿಸ್ಪಿ ಆಗಿರಬೇಕು, ಒಂದು ರೀತಿ ಹಪ್ಳದ ಥರ ಕೈಲಿ ಹಿಡ್ಕೊಂಡು ಹಂಗೆ ತಿನ್ಕೊಂಡು ಓಡಾಡ್ತಾ ಇರ್ತಾಳೆ ನನ್ನ ಮಗಳು. ಇವಾಗ ಗುಂಡನನ್ನು ಅದನ್ನೇ ಸ್ಟಾರ್ಟ್ ಮಾಡಿದ್ದಾನೆ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಲ್ವಾ. ಸೊ ಇಬ್ಬರು ಇವಾಗ ದೋಸೆ ಪ್ರಿಯರು. ದೋಸೆ ಮಾಡಿದ್ರೆ ಈ ರೀತಿ ಕ್ರಿಸ್ಪಿ ದೋಸೆ ಮಾಡಿ ಕೈ ಕೊಟ್ಟರೆ ತಿಂತಾ ಓಡಾಡ್ತಾ ಇರ್ತಾರೆ ಮಕ್ಕಳು. ಈ ದೋಸೆನ ಆದಷ್ಟು ಮಕ್ಕಳಿಗೆ ಆವಾಗವಾಗ ಮಾಡಿಕೊಡ್ತಾ ಇರಿ. ಯಾಕೆ ಅಂತ ಅಂದರೆ ಇದು ಹೆಸರಲ್ಲೇ ಪ್ರೋಟೀನ್ ದೋಸೆ ಅಂತ ಇದೆಯಲ್ವಾ, ಆ ಪ್ರೋಟೀನ್ ದೋಸೆ ಅಂದರೆ ನಾವು ಎಲ್ಲ ರೀತಿಯ ಕಾಳುಗಳನ್ನು ಬೆರೆಸಿ ಮಾಡಿರೋದ್ರಿಂದ ಅದರಲ್ಲಿ ಸಾಕಷ್ಟು ಪ್ರೋಟೀನ್ ಅಂಶ ಇರುತ್ತೆ. ನಾವಿದನ್ನು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಅದು ಎಷ್ಟು ಬೇಕೋ ಅಷ್ಟು ಪ್ರೋಟೀನ್ ಅಂಶ ದೊರಕುತ್ತೆ. ಅದರಲ್ಲೂ ಈ ದೋಸೆ ಬಂದುಬಿಟ್ಟು ಡಯಟ್ ಮಾಡೋರಿಗೆ ಹೇಳಿ ಮಾಡಿಸಿರೋವಂಥ ದೋಸೆ ಇದು. ಎಣ್ಣೆ ತುಪ್ಪನ ಸ್ಕಿಪ್ ಮಾಡಿಬಿಟ್ಟು ಹಂಗೆ ನಾವು ದೋಸೆನ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಇದು ಡಯಟ್ ಮಾಡೋರಿಗೆ. ನೀವು ಬೆಳಗ್ಗೆ ಟಿಫನ್ಗಾದರೂ ಮಾಡ್ಕೊಬೋದು, ಇಲ್ಲ ರಾತ್ರಿ ಊಟಕ್ಕೆ ಡಿನ್ನರ್ಗಾದರೂ ನೀವು ಮಾಡ್ಕೋಬೋದು. ಇದನ್ನ ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿನಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ ಮಟ್ಟನ ಜಾಸ್ತಿ ಮಾಡುತ್ತೆ. ಇದು ತುಂಬಾ ಒಳ್ಳೆಯದು. ಎಲ್ಲ ರೀತಿಯ ಕಾಳುಗಳನ್ನು ಬಳಸಿ ಮಾಡಿರೋದ್ರಿಂದ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಹೇಳಿ ಮಾಡಿಸಿರೋ ಆಹಾರ ಅಂತಲೇ ಹೇಳ್ಬೋದು. 1 ವರ್ಷದ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಈ ದೋಸೆನ ತಿನ್ಬೋದು. ನಿಮ್ಮ ಮನೇಲಿ ಪುಟ್ಟ ಪುಟ್ಟ ಮಕ್ಕಳೇನಾದರೂ ಇದ್ದರೆ ವಾರದಲ್ಲಿ ಒಂದು ಸಾರಿನಾದರೂ ಈ ದೋಸೆನ ಮಾಡಿಕೊಡಿ. ವಾರದಲ್ಲಿ ಒಂದು ಸಾರಿ ಆದರೂ ಅಲ್ಲ, ವಾರದಲ್ಲಿ 2 ಸಾರಿ ಏನಾದರೂ ಮಾಡಿಕೊಡ್ಬೋದು ನೀವು ಆರಾಮಾಗಿ. ಮಕ್ಕಳು ದೊಡ್ಡವರು ತಿಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ದೋಸೆನ ಮಾಡೋದಕ್ಕೆ ಇಡೀ ದಿನ ಅಕ್ಕಿ ನೆನೆ ಇಟ್ಟು ಮತ್ತೆ ನೈಟ್ ನಾವು ಅಕ್ಕಿನ ರುಬ್ಬಿ ಬ್ಯಾಟರ್ನ ಮತ್ತೆ ಓವರ್ ನೈಟ್ ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ರಾತ್ರಿ ಅಕ್ಕಿ ಬೇಳೆಕಾಳುಗಳನ್ನು ಎಲ್ಲ ಕಾಳುಗಳನ್ನು ನೆನೆ ಇಡೋದು, ಬೆಳಗ್ಗೆ ರುಬ್ಬಿದ ತಕ್ಷಣವೇ ಮಾಡಿಕೊಡೋದು. ಯಾವುದೇ ರೀತಿ ಅಡುಗೆ ಸೋಡಾ ಏನೋ ಪೌಡ್ರು ಏನೋ ಬಳಸ್ದೇನೆ ಮಾಡಿರ್ತೀವಲ್ವ ಈ ದೋಸೆನ. ಸೊ ಹಾಗಾಗಿ ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ಇದು. ನೀವು ಕೂಡ ಮನೆಯಲ್ಲಿ ಒಂದ್ಸಾರಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಯಾವ ರೀತಿ ಬಂತು ಅಂತ ಹೇಳಿ. ಸೊ ಇಲ್ಲಿ ಎಲ್ಲರೂ ಹೋದ್ಮೇಲೆ ನಾನು ಅವನ್ನ ನನಗೆ ನೇಲ್ಸ್ ತುಂಬಾ ಉದ್ದ ಬಂದಿದೆ ಅಂತ ಹೇಳ್ಬಿಟ್ಟು ನೇಲ್ಸ್ನ ಕಟ್ ಮಾಡಬೇಕು ಅಂತ ಕರ್ಕೊಂಡು ಬಂದೆ. ಅವನು ನನಗೆ ಪೂಸಿ ಹೊಡೆದು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅವನಿಗೆ ಆನೆ ಮಾಡಬೇಕಂತೆ, ಕುಸುಮರಿ ಮಾಡಬೇಕಂತೆ. ಸೊ ಗೋಳಾಡ್ತಾನೆ ನೇಲ್ನ ಕಟ್ ಮಾಡಿಸೋದಕ್ಕೆ. ಅವನಿಗೆ ಏನೆಲ್ಲ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ಯಾವುದಕ್ಕೂ ಅವ್ನು ಜಗ್ತಾನೆ ಇಲ್ಲ. ಸೊ ಸ್ವಲ್ಪ ಸಮಾಧಾನ ಮಾಡಿ ಎಲ್ಲನೂ ಹೇಳಿ ಅವನಿಗೆ ನೇಲ್ಸ್ನ ಕಟ್ ಮಾಡಬೇಕು. ತುಂಬ ಅಂದರೆ ತುಂಬಾ ಉದ್ದ ಬಂದಿದೆ. ಒಂದು 2-3 ದಿನ ಆಯಿತು ನಾನು ಅವನಿಗೆ ನೇಲ್ಸ್ನ ಕಟ್ ಮಾಡೋದಕ್ಕೆ ನಾನು ಕಷ್ಟಪಡ್ತಾ ಇದ್ದೀನಿ. ಹರಸಾಹಸನಂತಲೇ ಹೇಳ್ಬೋದು ಮಕ್ಕಳಿಗೆ ನೇಲ್ಸ್ ಕಟ್ ಮಾಡೋದು. ಸೊ ಹೆಂಗೋ ಮಾಡಿ ಅವನ್ನ ಒಪ್ಪಿಸಿ ಇವಾಗ ನೇಲ್ಸ್ನ ಕಟ್ ಮಾಡ್ತಾ ಇದ್ದೀನಿ.
ಹೆಂಗೋ ಸ್ವಲ್ಪ ತರಲೆ ಮಾಡಿ ನೇಲ್ಸ್ ಎಲ್ಲನೂ ತೆಗೆಸ್ಕೊಂಡ, ಮತ್ತು ಸ್ವಲ್ಪ ಆಟ ಎಲ್ಲ ಆಡಿ ಸುಸ್ತಾಗಿ ಮಲಗ್ದ ಇವಾಗ. ಮತ್ತು ನಿನ್ನೆ ನನಗೆ ಅರಿಶಿನ ಕುಂಕುಮಕ್ಕೆ ಹೇಳಿದ್ರು ಆ ಕಡೆ ಪಕ್ಕದ ಮನೆಯವರು. ಸೊ ಇವಾಗ ಹೋಗ್ತಾ ಇದ್ದೇನೆ. ನೋಡಿ, ನನ್ನ ಹತ್ರ ಎಷ್ಟೊಂದು ಸ್ಯಾರಿಗಳಿವೆ. ನನ್ನ ಹತ್ರ ಇರೋಷ್ಟು ಸ್ಯಾರಿ ಬಹುಶಃ ಯಾರ ಹತ್ರನೂ ಇಲ್ಲ ಅನ್ಕೋತೀನಿ ನಾನು. <laughs> ತಮಾಷೆ ಮಾಡಿದೆ, ನನ್ನ ಹತ್ರ ಜಾಸ್ತಿ ಸ್ಯಾರಿನೇ ಇಲ್ಲ. ಏನಿಲ್ಲ ಅಂದರೂ ಒಂದು 20ಕ್ಕಿನ್ನ ಮೇಲೆ ಸ್ಯಾರಿನೇ ನನ್ನ ಹತ್ರ ಇಲ್ಲ. ಇದ್ದರೆ 20 ಇಲ್ಲ 20ಕ್ಕಿಂತ ಕಡಿಮೆನೇ ಇದೆ ಅಷ್ಟು ಸ್ಯಾರಿ, ಅಷ್ಟೇ ಸ್ಯಾರಿ ನನ್ನ ಹತ್ರ ಇರೋದು. ಅದರಲ್ಲೂ ಇಲ್ಲಿ ಬೆಳವಡಿಗೆ ಬಂದಾಗಿಂದನೂ ನಾನು ಒಂದು ಸ್ಯಾರಿನೂ ಸ್ಯಾರಿ ಹಾಕಿಲ್ಲ. ಇದೇ ಫಸ್ಟ್ ಟೈಮ್ ಬೆಳವಡಿಗೆ ಬಂದಮೇಲೆ ನಾನು ಸ್ಯಾರಿ ಹಾಕ್ತಾ ಇರೋದು. ಒಂದು ವರ್ಷ ಆಯಿತು ಹತ್ತತ್ರ ನಾವು ಬೆಳವಡಿಗೆ ಬಂದು, ಆದರೂ ಕೂಡ ಒಂದು ಸ್ಯಾರಿನೂ ನಾನು ಸ್ಯಾರಿ ವೇರ್ ಮಾಡೇ ಇಲ್ಲ. ಸೊ ಇವತ್ತು ಏನೋ ಇಷ್ಟು ದಿನ ಆಯಿತು ಸ್ಯಾರಿನ ಹಂಗೆ ಇಟ್ಟಿದ್ದೀನಿ. ಇರೋ ಸ್ವಲ್ಪ ಸ್ಯಾರಿ, ಅದರಲ್ಲಿ ಒಂದಾದರೂ ಉಟ್ಕೊಳ್ಬೇಕು ಅಂತ ಹೇಳಿ ಇವತ್ತು ಸ್ಯಾರಿನ ಹಾಕ್ತಾಯಿದ್ದೀನಿ. ಸೊ ಇಲ್ಲೇ ಪಕ್ಕದ ಮನೆಯಲ್ಲಲ್ವಾ, ಹಂಗಾಗಿ ಸ್ವಲ್ಪ ಅಷ್ಟೇ ಸಿಂಪಲ್ ಆಗಿರುವಂಥ ಸ್ಯಾರಿನ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಸ್ಯಾರಿ, ಸ್ವಲ್ಪ ಬ್ಲೌಸ್ ಇಷ್ಟೇ ಇದೆ. ನನಗೆ ಜಾಸ್ತಿ ಡ್ರೆಸ್ ತಗೊಳ್ಳೋದು, ಸ್ಯಾರಿ ಬಟ್ಟೆ ತಗೊಳ್ಳೋದ್ರಲ್ಲಿ ಅಷ್ಟಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ತಗೊಳ್ಳೋದೇ ಇಲ್ಲ. ಅದರಲ್ಲಿ ಇವಾಗ ಆರಾಧ್ಯ ಹುಟ್ಟಿದ ಮೇಲೆ ಅಂತೂ ಬಟ್ಟೆ ತಗೋಬೇಕು ಅಂತ ಅನಿಸ್ತಾನೆ ಇಲ್ಲ. ನಾನು ಏನು ತಗೊಂಡ್ರು ಅವಳಿಗೆ ತಗೋತೀನಿ. ಮೊನ್ನೆನೂ ಅಷ್ಟೇ, ನಾನು ಬಟ್ಟೆ ತೊಗೊಂಬರೋದಕ್ಕೆ ಹೋಗಿ ಆರುಗೆ ಬಟ್ಟೆ ತೊಗೊಂಡು ಬಂದೆ. ಇದೇ ರೀತಿ ಆಗ್ತಾ ಇದೆ, ನಂಗೆ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ. ಸೊ ಇರೋದನ್ನೇ ಉಡೋಕ್ಕಾಗ್ತಾ ಇಲ್ಲ, ಇನ್ನೇನಕ್ಕೆ ನನಗೆ ಹೊಸ ಬಟ್ಟೆ ಅಂತ ಹೇಳಿ ಸುಮ್ಮನಿದ್ದೀನಿ. ಸೊ ನೋಡಿ, ಇವಾಗ ಈ ಸ್ಯಾರಿನೇ ಹಾಕೋತೀನಿ. ಮತ್ತು ಡೆಲಿವರಿ ಆದಮೇಲೆ ಸ್ವಲ್ಪ ನನಗೆ ಬಟ್ಟೆ ತಗೊಳ್ಳೋದು ಅಂದರೆ ಸ್ವಲ್ಪ ವೇಟ್ ಗೇನ್ ಆಗೋದು ಮತ್ತು ವೇಟ್ ಲಾಸ್ ಆಗೋದು, ವೇಟ್ ಗೇನ್ ಆಗೋದು ಈ ರೀತಿ ಆಗ್ತಾ ಇರೋದ್ರಿಂದ ಅಷ್ಟಾಗಿ ನನಗೆ ಅಂತ ರೀತಿ ಇಂಟ್ರೆಸ್ಟ್ ಅನ್ನೋದೇ ಕಡಿಮೆ ಆಗಿದೆ ಈ ಬಟ್ಟೆ ತಗೊಳ್ಳೋದು, ಮೇಕಪ್ ಹಾಕೋದು ಇದೆಲ್ಲನೂ. ಸೊ ಓಕೆ, ಇವಾಗ ಹೋಗ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲಿ, ಇದು ಪಕ್ಕದಲ್ಲಿ ಅವ್ರ ಮನೆ, ಅದ್ರ ಪಕ್ಕದಲ್ಲೇ ನಮ್ಮ ಮನೆ, ಇಷ್ಟೇ ಡಿಸ್ಟೆನ್ಸು. ಮಗ ಗುಂಡನ ಮಲಗಿದ್ದಾನೆ, ಹಂಗೆ ವ್ಲಾಗ್ ಮಾಡಿ ಬಂದಿದ್ದೀನಿ. ಸೊ ನೋಡಿ, ಇದೇ ಮನೆ. ನೋಡಿ, ರಂಗೋಲಿ ಎಲ್ಲ ಎಷ್ಟು ಚೆನ್ನಾಗಿ ಅವರು ನಂತರನೇ ಚಾಕಲ್ಲಿ ಬಿಡಿಸಿದ್ದಾರೆ, ಕಲರ್ ಕಲರ್ ಚಾಕಲ್ಲಿ ಬಿಡಿಸಿದ್ದಾರೆ. ಚೆನ್ನಾಗಾಗಿದೆ ಅಲ್ವಾ ರಂಗೋಲಿ. ಲಕ್ಷ್ಮೀ ಪೂಜೆನೂ ಅಷ್ಟೇ, ಲಕ್ಷ್ಮಿ ಅಲಂಕಾರ, ಲಕ್ಷ್ಮಿಗೆ ಸ್ಯಾರಿ ಉಡ್ಸೋದಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ರೀತಿ ಲಕ್ಷ್ಮೀ ದೇವಿನೇ ಬಂದು ಕೂತಿರೋ ರೀತಿ ಆಗಿದೆ. ಚೆನ್ನಾಗಾಗಿದೆ ಅಲ್ವಾ ಪೂಜಾ ಅಲಂಕಾರ ಎಲ್ಲನೂ ತುಂಬಾ ಚೆನ್ನಾಗಾಗಿದೆ.
ಇದು ಬೆಳಗ್ರಿ, ಗಂಟೆ ತಗೋರಿ ಐತಿ. ಗಂಟೆ ತೊಗೊಂದಿಂದ ಆರತಿ ತಗೋರಿ, ಮಂಗಳಾರತಿ ಅಂದ್ರೆ ತಗೋರಿ ಬೇಕಾರೆ.
ಯಾವ್ದಾರು ಕೊಡ್ರಿ.
ತಗೋರಿ. ಕಾಯಿ ಅಡ್ಡಿ ಇಟ್ಕೊಂಡ್ರಿ ಇಲ್ಲಿ ಕರ್ಪೂರ ಹಿಡ್ಕೊ ಮಾಡ್ರಿ ಮಾಡ್ರಿ, ನಡೀತೈತಿ ನಡೀತೈತಿ. ದೇವಸ್ಥಾನ ಇನ್ನೊಂದು ಹಾಕೋರ್ಬೇಕಾರೆ ಕರ್ಪೂರ ಮಾಡ್ಕೊ.
Hello, welcome back to my channel. So ಇವಾಗ ತಾನೇ ಹೋಗಿ ಅರಿಶಿನ ಕುಂಕುಮ ತಗೊಂಡು ಬಂದೆ. ಸೊ ಲಕ್ಷ್ಮೀ ಪೂಜೆನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು ಅವರು. ಲಕ್ಷ್ಮಿಗೆ ಅಲಂಕಾರನೂ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಹೋಗಿ ಅರಿಶಿನ ಕುಂಕುಮ ತಗೊಂಡು ಊಟ ಮುಗಿಸ್ಕೊಂಡು ಬಂದೆ. ಬರೋ ಅಷ್ಟರಲ್ಲಿ ಮೊನ್ನೆ ನಾನು ಆರ್ಡರ್ ಮಾಡಿರುವಂಥ ಪ್ರಾಡಕ್ಟ್ ಕೂಡ ಬಂದಿತ್ತು. ಕ್ಯೂರಿಯಾಸಿಟಿ ತಡೀಲಾರ್ದೆ ಈಗಾಗಲೇ ಓಪನ್ ಮಾಡಿ ನೋಡಿದೆ, ಏನಿರ್ಬೋದು ಇದರಲ್ಲಿ. ಸೊ ತೋರಿಸ್ತೀನಿ ನಿಮಗೆ ಏನಿದೆ ಅಂತ ಹೇಳಿ. ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ಪ್ರಾಡಕ್ಟು, ತುಂಬಾ ಯೂಸ್ಫುಲ್ ಆಗಿರುವಂಥ ಪ್ರಾಡಕ್ಟು. ಇವಾಗಂತೂ ಇನ್ನೇನು ಗಣೇಶ ಚತುರ್ಥಿನೂ ಕೂಡ ಬಂತು, ನೆಕ್ಸ್ಟ್ ವೀಕೆ ಗಣೇಶ ಚತುರ್ಥಿ ಇರೋದು. ಸೊ ತುಂಬಾ ಹೆಲ್ಪ್ ಆಗುತ್ತೆ ಗಣೇಶ ಚತುರ್ಥಿನಲ್ಲೆಲ್ಲನೂ ಹೆಲ್ಪ್ ಆಗುವಂಥ ಪ್ರಾಡಕ್ಟ್ ಇದು. ತರಿಸಿದ್ದೀನಿ ನಾನು, ನಿಮ್ಮ ಮುಂದೆನೇ ಓಪನ್ ಮಾಡಬೇಕಾಗಿತ್ತು, ಬಟ್ ಬರೋ ಅಷ್ಟರಲ್ಲಿ ಅದು ಬಂದಿದ್ದ ತಕ್ಷಣವೇ ಕ್ಯೂರಿಯಾಸಿಟಿ ತಡೆಯೋಕ್ಕಾಗದೆ ಆವಾಗಲೇ ಓಪನ್ ಮಾಡಿದೆ ನಾನು. ಓಕೆ, ಇವಾಗ ತೋರಿಸ್ತೀನಿ ನೋಡಿ, ಜಾಸ್ತಿ ಹೊತ್ತು ಕಾಯಿಸಲ್ಲ ನೋಡಿ. ಸೊ ದೀಪ, ಜೋಡಿ ದೀಪನ ನಾನು ತರಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತೆ ಈ ದೀಪ ಅಂತೂ. ನನಗಂತೂ ಇದರಲ್ಲಿರೋ ಡಿಸೈನು ಮತ್ತು ಇದರಲ್ಲಿರುವಂಥ ಶೈನಿಂಗು ತುಂಬಾ ಇಷ್ಟ ಆಯಿತು. ಪ್ರಾಡಕ್ಟ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು, ಅಚ್ಚು ತಾಮ್ರದ ದೀಪದ ಥರನೇ ಇದೆ ಅಲ್ವಾ. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲಿರುವಂಥ ಡಿಸೈನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ರೆಗ್ಯುಲರ್ ಆಗಿ ನಾವು ದೇವ್ರ ಮುಂದೆ ಪೂಜೆ ಮಾಡೋದಕ್ಕೆ ಇಡೋದ್ರ ಬದಲಿಗೆ ಯಾವಾಗಲಾದರೂ ಒಂದು ಸಾರಿ ನಾವು ಸಣ್ಣ ಪುಟ್ಟ ಪೂಜೆಗಳನ್ನ ಮನೇಲಿ ಇಟ್ಕೊಂಡಾಗ, ಗಣೇಶ ಚತುರ್ಥಿ ಆಗಿರ್ಬೋದು, ಶುಕ್ರಗೌರಿ, ಮಂಗಳಗೌರಿ ಮತ್ತು ವರಮಹಾಲಕ್ಷ್ಮಿ ಪೂಜೆ, ಆವಾಗಲೆಲ್ಲನೂ ಲಕ್ಷ್ಮಿ ಮುಂದೆ ಈ ರೀತಿ ಜೋಡಿ ದೀಪನ ಇಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ದೀಪದ ಡಿಸೈನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ? ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗಿದ್ದರೆ ನೀವು ಕೂಡ ತರಿಸ್ಕೊತೀನಿ ಅನ್ನೋದಾದರೆ ನಾನು ಆ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಯಾವುದಕ್ಕೂ ನನಗೆ ಒಂದು ಕಾಮೆಂಟ್ನ ಹಾಕಿ, ಯಾರಿಗಾದರೂ ಬೇಕು ಅಂದರೆ ನಾನು ಆ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ. ಸೊ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಇದೆ ಪ್ರಾಡಕ್ಟು, ಯಾವ ರೀತಿ ಇದೆ ಅಂತ ನೀವು ಕೂಡ ಕಾಮೆಂಟ್ ಮಾಡಿ. ಸೊ ಇನ್ನೇನು ಆರು ಕೂಡ ಬರೋ ಟೈಮ್ ಆಯಿತು ಸ್ಕೂಲಿಂದ. ಸೊ ಅವಳು ಕೂಡ ಬರ್ತಾಳೆ ಇನ್ನೇನು. ಅವಳು ಬಂದಿದ ತಕ್ಷಣ ಅವಳಿಗೇನಾದರೂ ತಿನ್ನೋದಕ್ಕೆ ಸ್ನ್ಯಾಕ್ಸ್ನ ಮಾಡಿಕೊಡ್ಬೇಕು. ಅಕಸ್ಮಾತ್ ಬೇಡ ನನಗೆ ಸ್ನ್ಯಾಕ್ಸನ್ನು ಬೇಡ ಅಮ್ಮ ಅಂತ ಅಂದರೆ ಸ್ವಲ್ಪ ಜಸ್ಟ್ ಒಂದು ಲೋಟ ಹಾಲು ಕೊಡ್ತೀನಿ ಕುಡಿಯೋದಕ್ಕೆ. ಹಾಲನ್ನ ಕುಡಿದು ಅವಳು ಫ್ರೆಶ್ ಆಗಿ ಹಾಲು ಕುಡಿದು ಹೋಮ್ವರ್ಕ್ ಮಾಡೋದಕ್ಕೆ ಕೊಡ್ತಾಳೆ. ನಾನು ಸ್ವಲ್ಪ ಅವಳು ಬರೋಷ್ಟರಲ್ಲಿ ಮನೆಯಲ್ಲಿ ಏನೆಲ್ಲ ಕೆಲಸ ಇದೆಯೋ ಅದೆಲ್ಲನೂ ಮುಗಿಸ್ಕೊಂಡು ಮನೆಯೆಲ್ಲನೂ ನೀಟಾಗಿ ಇಟ್ಕೋಬೇಕು. ಅವಳು ಬಂದಿದ ತಕ್ಷಣ ಮತ್ತೆ ಅವಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಅವ್ರ ಅಪ್ಪಾಜಿ ಬರೋವರೆಗೂ ನಾನೇ ಹೋಮ್ವರ್ಕ್ ಮಾಡಿಸ್ಬೇಕು ಅವಳಿಗೆ. ಅವ್ರ ಅಪ್ಪಾಜಿ ಬಂದಿದ ತಕ್ಷಣ ಅವರು ಹೋಮ್ವರ್ಕ್ನ ಅವ್ರಿಗೆ ಮಾಡಿಸ್ತಾರೆ ಅವರು, ಸಾರಿ ಅವ್ರು ಮಾಡಿಸ್ತಾರೆ. ನಾನು ಅಡುಗೆ ಮಾಡ್ತೀನಿ. ನೈಟ್ ಡಿನ್ನರ್ಗೆ ಏನಾದರೂ ಮಾಡ್ಕೊತೀನಿ. ಸೊ ಈ ರೀತಿ ನಮ್ಮ ರುಟೀನ್ ಇರುತ್ತೆ. ಸೊ ಬನ್ನಿ ನೋಡೋಣ ಮುಂದಿರೋ ಯಾವ ರೀತಿ ಸಾಗುತ್ತೆ ವ್ಲಾಗ್ ಅಂತ ಹೇಳಿ. ಬಂದೇ ಬಿಡ್ತು ನಮ್ಮ ಬಂಗಾರಿ. <laughs> ಈ ಎಲ್ಲನೂ ಕಾಣಿಸುತ್ತೆ. ನಮ್ಮ ಕಿಚನಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಈ ರೋಡ್ವರೆಗೂ ಎಲ್ಲನೂ ಕಾಣಿಸುತ್ತೆ. ಅಲ್ಲಿ ಬಂದವಳು ರೋಡ್ ಇಳಿತಾಳೆ, ನಾನು ಹೋಗಿ ಹೊರಗಡೆ ನಿಲ್ತೀನಿ. ಅಲ್ಲಿಯೇ ಹೋಗಿ ನಾನು ಕರ್ಕೊಂಡು ಬರ್ಬೋದು. ನಾನು ಹೋಗಿದ್ದೆ ಫಸ್ಟ್ ಡೇ ಸ್ಕೂಲ್ಗೆ ಹೋದಾಗ, ಅವಳು ಫಸ್ಟ್ ಡೇ ಹೋದಾಗ ನಾನು ಹೋಗಿದ್ದೆ ಕರ್ಕೊಂಡು ಬರೋದಕ್ಕೆ. ಬೇಡಮ್ಮ ನಾನು ಒಬ್ಬಳೇ ಬರ್ತೀನಿ, ಎಷ್ಟು ದೂರ ಇದೆ ಇದು ಅಂತ ಅಂದ್ಲು. ಸೊ ಹಂಗಾಗಿ ಅವಳಿಗೂ ಸ್ವಲ್ಪ ರೂಢಿ ಆಗಬೇಕು ಇವಾಗಿಂದಲೇ. ಪ್ರತಿಯೊಂದಕ್ಕೂ ನಾವೇ ಅವರಿಗೆ, ಮಕ್ಕಳಿಗೆ ಪ್ರತಿಯೊಂದಕ್ಕೂ ನಾವೇನೇ ಸಪೋರ್ಟಿವ್ ಆಗಿ ನಿಲ್ತಾ ಹೋದರೆ ಅವರಿಗೆ ಮತ್ತೆ ಮುಂದೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ನಿಂತ್ಕೊಂಡ್ರೆ ರೋಡ್ವರೆಗೂ ಎಲ್ಲನೂ ಕಾಣಿಸುತ್ತೆ. ಸೊ ಇವಾಗ ನೋಡಿ ಕಿಚನ್ನಲ್ಲಿದ್ದೀನಿ ನಾನು, ಕಿಚನ್ನಿಂದ ಇಲ್ಲಿ ರೋಡ್ ಕಾಣಿಸುತ್ತೆ. ಸೊ ಬರ್ತಾ ಇದ್ದಾಳೆ, ಅಲ್ಲಿ ಹೋಗಿ ಅವಳನ್ನ ಪಿಕ್ ಮಾಡ್ಕೊಂಬರ್ತೀನಿ.
ಸೊ ಬಂದ್ಲು ಆರು ಸ್ಕೂಲಿಂದ. ಅವಳನ್ನ ಕರ್ಕೊಂಡು ಬರೋದಕ್ಕೆ ಅಂತಲೇ ಕೆಳಗಡೆ ಇಳಿದು ಹೋಗಿ ಕರ್ಕೊಂಡು ಬಂದ ಗುಂಡನ್ನ. ಸೊ ಮನೇಲಿ ಒಬ್ಬನೇ ಇರ್ತಾನೆ ಇಡೀ ದಿನ. ಅವಳು ಬಂದರೆ ಅಷ್ಟು ಖುಷಿ ಆಗ್ತಾನೆ ಅವನು. ಇವಾಗ ಬಂದು ಫ್ರೆಶ್ ಆಗಿ ಹಾಲೆಲ್ಲ ಕುಡಿದು ಹೋಮ್ವರ್ಕ್ ಮಾಡೋದಕ್ಕೆ ಕೂತಿದ್ದಾಳೆ. ಅವ್ರ ಅಪ್ಪಾಜಿ ಬರೋವರೆಗೂ ನಾನು ಅವಳಿಗೆ ಹೋಮ್ವರ್ಕ್ ಮಾಡಿಸ್ತೀನಿ. ಸೊ ಈ ರೀತಿಯಾಗಿ ನಮ್ಮ ಇವತ್ತಿನ ದಿನ ಕಳೀತು. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ನ ಕೊಟ್ಟು, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೆ ಸಿಗೋಣ. Bye, take care.